Hi all, weekend ಇದೆ ಅಂತ ನೆನ್ನೆ ಸಂಡೇ ಊರಿಗೆ ಹೋಗಿದ್ದೆ. ಇವತ್ತು ಭಾನುವಾರ ಸಾಯಂಕಾಲ ಮೋಕ್ಷಿತ್ ಎಲ್ಲಾದರೂ ರೌಂಡ್ಸ್ ಹೋಗ್ಬರೋಣ ಅಂತ ಹಠ ಮಾಡ್ತಾಯಿದ್ದ. ಅದಕ್ಕೆ ನಮ್ಮ ಮನೆಯವರು ಇದ್ದಿದ್ದು ತೋಟದ ಹತ್ರ ಹೋಗ್ಬರೋಣ ಅಂತ ಕರ್ಕೊಂಡು ಬಂದರು. ನಮ್ಮ ತೋಟದಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಸೇತುವೆ ಇದೆ. ಸೇತುವೆ ಕೆಳಗಡೆ ನೀರಿದೆ, ನೀರಲ್ಲಿ ಲೋಟಸ್ ಇದೆ. ನೋಡಿದ್ರೆ ವ್ಯೂಸ್ ತುಂಬ ಚೆನ್ನಾಗಿರುತ್ತೆ. ನಾವು ಮಳೆ ಬಂದಾಗೆಲ್ಲ ಬರ್ತಾನೆ ಇರ್ತೀವಿ ಇಲ್ಲಿಗೆ. ನಮಗೂ ಈ ಜಾಗ ತುಂಬ ಇಷ್ಟ. ಅಷ್ಟರಲ್ಲಿ ಮೋಕ್ಷಿತ್ ಹಠ ಮಾಡೋಕೆ ಸ್ಟಾರ್ಟ್ ಮಾಡ್ದ, ಬಂಡೆ ಹತ್ರ ಹೋಗೋಣ ಅಂತ. ಹಾಗೆ ಅಲ್ಲಿಂದ ಹೊರಟು ಬಂಡೆ ಹತ್ರ ಹೋಗೋಣ ಅಂತ ಬಂಡೆ ಹತ್ರ ಬಂದ್ವಿ. ಇದು ನಮ್ಮ ಮೋಕ್ಷಿತ್ ಫೇವ್ರೆಟ್ ಸ್ಪಾಟು. ಅವನು ಅವರಪ್ಪನ ಜೊತೆ ವೀಕೆಂಡಲ್ಲೆಲ್ಲ ಬರ್ತಾ ಇರ್ತಾನೆ. ಅವನು ಹಠ ಮಾಡಿದಾಗ ಗೊತ್ತಾಗೆಲ್ಲ ಅವರಪ್ಪ ಇಲ್ಲಿಗೆ ಕರ್ಕೊಂಡು ಬರೋದು ಅವನ್ನ. ನಾವಿವಾಗ ಬಂಡೆ ಹತ್ರ ಬಂದ್ವಿ. ನೋಡಿ ಇವಾಗ ಮೋಕ್ಷಿತ್ ಏನು ಮಾಡ್ತಾನೆ ಅಂತ. ಅಲ್ಲಿರೋ ಚಿಕ್ಕ ಚಿಕ್ಕ ಕಲ್ಲೆಲ್ಲ ಹತ್ಕೊಂಡು ಬಂದು ನೀರಲ್ಲಿ ಎಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಇಲ್ಲಿ ಯಾವಾಗಲೂ ನೀರು ಇದ್ದೇ ಇರುತ್ತೆ ವರ್ಷ ಪೂರ್ತಿ. ಹಾಗೆ ಲೋಟಸ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅವರಪ್ಪ ಅವನ್ನ ಕರ್ಕೊಂಡು ಬಂದು ಆಟ ಆಡಿಸ್ಕೊಂಡು ಬರ್ತಾರೆ, ಒಂದು ರೌಂಡ್ ಆಗುತ್ತೆ ಅಂತ. ನೋಡಿ ಕಲ್ಲ ಎತ್ಕೊತಿದ್ದಾರೆ ಅಲ್ಲಿ. ಬರ್ತಾನೆ ಇವಾಗ ಸುಬ್ಬ ಕಲ್ಲು ಎಸೆಯೋದಿಕ್ಕೆ. ಕೆಳಗಡೆ ಕಲ್ ಮೇಲೆ ನಿಲ್ಲಿಸ್ಕೊಂಡು ನಿಂತ್ಕೊಂಡಿರೋದಕ್ಕೆ ಮೇಲಕ್ಕೆ ಹೋಗೋಣ, ಮೇಲ್ಗಡೆ ಕಲ್ ಮೇಲೆ ನಿಂತ್ಕೊಂಡು ಎಸೆಯೋಣ ಅಂತ ಹಠ ಮಾಡ್ತಿದ್ದಾನೆ.
ಚಿನ್ನಿ.
ಪೂನು ಇಲ್ಲೇ ನಿಂತ್ಕೋ, ಫಿಶ್ ಇದೆ, ಫಿಶಿಗೆ ಎಸಿ ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ಅವ್ನು ಕೇಳ್ತೀನ. ಮೇಲಕ್ಕೆ ಹೋಗೋಣ, ಮೇಲ್ಗಡೆ ನಿಂತ್ಕೊಂಡು ಎಸೆಯೋಣ ಅಂತ ಹಠ ಮಾಡ್ತಿದ್ದಾನೆ. ಹಾಗೆ ಅಲ್ಲಿ ಚಿಕ್ಕ ಚಿಕ್ಕದು ಪುಟಾಣಿ ಫಿಶ್ ಎಲ್ಲ ಇತ್ತು. ನಾನು ಫಿಶಿಗೆ ಕಲ್ಲೆಸಿತೀನಿ ಅಮ್ಮ ಅಂತ ಸ್ವಲ್ಪ ಹೊತ್ತು ಕೆಳಗಡೆ ನಿಂತ್ಕೊಂಡು ಕಲ್ಲೆಸ್ಕೊಂಡು ಆಟ ಆಡ್ದ. ಹಾಗೆ ನಾವು ಈವ್ನಿಂಗ್ ಹೋಗಿದ್ದಲ್ವಾ, ಸನ್ಸೆಟ್ ಆಗ್ತಾಯಿತ್ತು. ವ್ಯೂ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅಲ್ಲಿ ನೋಡಿಕೊಂಡು ಮತ್ತು ಮೋಕ್ಷಿತ್ನ ಮೇಲುಗಡೆ ನಿಲ್ಲಿಸ್ಕೊಂಡು ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ನೋಡಿ ಇವಾಗ ಮೇಲ್ಗಡೆ ಕರ್ಕೊಂಡು ಹೋಗಿರೋದಕ್ಕೆ. ಮೇಲ್ಗಡೆ ನಿಲ್ಲಿಸ್ಕೊಂಡು ಸ್ವಲ್ಪ ಹೊತ್ತು ಕಲ್ಲೆಸ್ಕೊಂಡು ಸಾಕು ಓಡೋಣ ಬಾ ಅಂತ ಹೊರಟ್ವಿ.
ಜಾಸ್ತಿ ಅಲ್ಲಿಗೆ ಅಲ್ಲಿಗೆ ಕೆಳಗೆ ಅಲ್ಲಿಗೆ ಅಲ್ಲಿಗೆ.
ಹಾಗೆ ನಾವು ಅಲ್ಲಿಂದ ಹೊರಟು ಇನ್ನೊಂದು ಕಡೆ ದಡಕ್ಕೆ ಬಂದ್ವಿ. ಅಲ್ಲಿ ಫುಲ್ ಖಾಲಿ ಇತ್ತಲ್ವಾ ಮೋಕ್ಷಿತ್ತು ನೀರೊಳಗಡೆ.
ತಿಂದವು ಕಮಲ್ದುವನ.
ಮೋಕ್ಷಿತ್ ನೋಡಿಬಿಟ್ಟು ಕಮಲ್ದ ಹೂವು ಎಲ್ಲ ಮೊಸಳೆ ತಿಂದಿದ್ದಾವೆ
ಎಲ್ಲಿದು ಮೊಸಳೆ?
ಇಲ್ಲಿದ್ವಲ್ಲ ಒಳಗಿದ್ವಲ್ಲ
ಅಮ್ಮ ಅಂತ ಹೇಳ್ತಾ ಇದ್ದ.
ಹ್ಞೂ ಹ್ಞೂ.
ಕಟ್ಕೊಂಡು ತಿಂದವು.
ಹಾಗೆ ಅಲ್ಲಿ ಸೈಡಲ್ಲಿ ಒಂದು ಪಾಪಸ್ಕಳ್ಳಿ ಗಿಡ ಇತ್ತು, ಅದರಲ್ಲಿ ಹಣ್ಣು ಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾವಂತೂ ನೋಡಿ ತುಂಬ ವರ್ಷಗಳೇ ಆಗಿತ್ತು ಅನಿಸುತ್ತೆ. ಅದು ನೋಡಿಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಮನೆಗೆ.
ಇವಾಗ ನಾವು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಇದು ನಮ್ಮ ತೋಟದಿಂದ ಮನೆಗೆ ಹೋಗೋ ದಾರಿ. ಅಲ್ಲಿಂದ ಮನೆಗೆ ಹೋಗ್ತಾ ಹಂಗೆ ನಮ್ಮ ನಮ್ಮ ಅವ್ರ ಮನೆ ಹತ್ರ ಹಲಸಿನ ಮರ ಇದೆ. ಮೋಕ್ಷಿತ್ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಹಾಗೆ ಅದು ನೋಡಿಕೊಂಡು ಮನೆಗೆ ಹೋದ್ವಿ. ಅದಂತೂ ಬುಡದಿಂದ ಸುಳಿವರೆಗೂ ತುಂಬ ಚಿಕ್ಕ ಚಿಕ್ಕದು ಎಷ್ಟೊಂದು ಹಲಸಿನ ಹಣ್ಣು ಬಿಟ್ಟಿತ್ತು, ಹಲಸಿನಕಾಯಿ ಸಾರಿ. ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿದೆ. Thanks for watching. Please subscribe and like.